ಕಟ್ಟಿಗೊಂಡ ಬಂದಾಳ ಈಕಿ ಮ್ಯಾಳ, ಹೇಳ ಕೇಳಿ ಮಾಡತೇನೆ ನಿಮ್ಮನ ಗೋಳ.
ವಾ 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 ವಾ.
ಕಟ್ಟಿಗೊಂಡ ಹುಡುಗಿ ಕಟ್ಟಿಗೊಂಡ ಕಟ್ಟಗೊಂಡ ಬಂದಾಳ ಈಕಿ ಮ್ಯಾಳ, ಹೇಳ ಕೇಳಿ ಮಾಡತೇನ ನಿನ್ನ ಗೋಳ.
ಏ ಕಟ್ಟಿಗೊಳ್ಳ ಏಕೆ ಕಟ್ಟಿಗೊಳ್ಳ ಬಂದಾಳ ಹುಡುಗಿ ಮ್ಯಾಲ, ಹೇಳಿ ಕೇಳಿ ಮಾಡ್ತಲ ಇಕ್ರಗೋಳ. ಕಟ್ಟಿಗೊಳ್ಳ ಬಂದಾಳ ಹುಡುಗಿ ಮ್ಯಾಲ, ಹೇಳಿ ಕೇಳಿ ಮಾಡ್ತಲ ಇಕ್ರಗೋಳ.
ಏ ಮಂದ್ಯಾಗ ಹೇಳ್ತಾಳ ಏಕೆ ಸುಳ್ಳ,
ಮಂದಾಗ ಹೇಳತಾಳ ಏಕೆ
ಗಂಡಂದ ಕಟ್ಟುಕೊರ ನೀ ಗುಳ್ಳ.
ಗೌಡನ ಕಟ್ಟಿಗೊರಲೆ ಗೋಳ.
ಏ ಸಂಸುದ್ಯಾಗ ಮಾಡ್ತೇನ ನಿಮ್ನ ಗೋಳ, ನಿಮ್ನ ಗೋಳ.
ವಾ ವಾ ವಾ.
ಕಟ್ಟಿಗೊಂಡ ಕಟ್ಟಿಗೊಂಡ ಬಂದಾಳ ಏಕಿ ಮ್ಯಾಳ, ಹೇಳ ಕೇಳಿ ಮಾಡ್ತೇನೆ ನಿನ್ನ ಗೋಳ.
ಹೊಡೆ.
ಕಟ್ಟಗೊಂಡ ಬಂದ ಹಳ ಏಕಿ ಮ್ಯಾಳ, ಹೇಳ ಕೇಳಿ ಮಾಡ್ತೇನ ನಿನ್ನ ಗೋಳ.
ಕಟ್ಟಿಗೊಳ್ಳ ಬಂದಾಳ ಹುಡುಗಿ ಮ್ಯಾಲ, ಹೇಳಿ ಕೇಳಿ ಮಾಡ್ತಲ್ಲ ಇಕ್ರಗೋಳ. ಕಟ್ಟಿಗೊಳ್ಳ ಬಂದಾಳ ಹುಡುಗಿ ಮ್ಯಾಲ, ಹೇಳಿ ಕೇಳಿ ಮಾಡ್ತಲ್ಲ ಇಕ್ರಗೋಳ.
ಸಭಾ ಕೆಡಿಸಿನಿ ಮಾಡಿದೆ ಹಾಳ, ತಗದ ಹೇಳಲಿಲ್ಲ ಪುರಾಣಗಳ. ಏ ಹಾಡಿ ಕೇಳತನ ಕುತ್ತುಕೊಂಡು ಕೇಳ, ಹಾಡಿ ಕೇಳತನ ಕುತ್ತುಕೊಂಡು ಕೇಳ. ನಮ್ಮಪ್ಪನಿಂದ ಸೃಷ್ಟಿ ಆಗೇದನೆ ಒಳ, ಆಗೇದನೆ ಒಳ. ಎಕ್ಕ ರಾಜ ಎಕ್ಕ ರಾಜ ರಾಣಿ ನನ್ನ ಕೈ ಒಳಗ, ಹಿಡಿ ಮಣ್ಣು ಹುಡುಗಿ ಬಾಯಿ ಒಳಗ.
ಕೈ ಒಳಗೆ ಹುಡುಗಿ ಬಾಯಿ ಒಳಗೆ
1 2 3 4 ಎಣ್ಣೆ ಎನ್ನಸಿ, ಸರಜೋಡಿ ಹಾಡವರು ತಲೆ ತಗ್ಗಿಸಿ.
ಎಲೆ ಎಲೆಸೆ 1 2 3 4 ಎಲೆ ಎಲೆಸೆ ಸರಜೋಡಿ ಹಾಡವ್ರ ತಲೆ ತೆಗೆಸೆ.
ಏ
1 2 3 4 ಎಲೆ ಎಲೆಸೆ ಸರಜೋಡಿ ಹಾಡವ್ರ ತಲೆ ತೆಗೆಸೆ.
ಏ ದೇವಿದ ಹೇಳ್ತಾಳ ಮಂದ್ಯಾಗ ಗೊಳ, ಉಪಕಾರ ಮಾಡೇನಿ ಕುತ್ತುಕೊಂಡು ಕೇಳ. ಏ ಆಯುಧ ನಾನು ಕೊಟ್ಟೆನಿ ಕೇಳ, ಹಾಡಿ ಕೇಳತೇನೆ ಕುತ್ತುಕೊಂಡು ಕೇಳ. ನಮ್ಮಪ್ಪನಿಂದ ಸೃಷ್ಟಿ ಆಗೇದನೆ ಒಳ, ಆಗೇದನೆ ಒಳ. ಎಕ್ಕ ರಾಜ ಎಕ್ಕ ರಾಜ ರಾಣಿ ನನ್ನ ಕೈ ಒಳಗ, ಹಿಡಿ ಮಣ್ಣು ಹುಡುಗಿ ಬಾಯಿ ಒಳಗ.
ಕೈ ಒಳಗೆ ಹುಡುಗಿ ಬಾಯಿ ಒಳಗೆ ಎಲೆ ಎಲೆಸೆ 1 2 3 4 ಎಲೆ ಎಲೆಸೆ ಸರಜೋಡಿ ಹಾಡವ್ರ ತಲೆ ತೆಗೆಸೆ.
1 2 3 4 ಎಣ್ಣೆ ಎನ್ನಸಿ, ಸರಜೋಡಿ ಹಾಡವರು ತಲೆ ತಗ್ಗಿಸಿ. ಏ ಏ ದೇವಿದ ಹೇಳ್ತಾಳ ಮಂದ್ಯಾಗ ಗೊಳ, ಉಪಕಾರ ಮಾಡೇನಿ ಕುತ್ತುಕೊಂಡು ಕೇಳ.
1 2 3 4 ಎಲೆ ಎಲೆಸೆ ಸರಜೋಡಿ ಹಾಡವ್ರ ತಲೆ ತೆಗೆಸೆ.
ಏ ಆಯುಧ ನಾನು ಕೊಟ್ಟೆನಿ ಕೇಳ, ಶಿವ ಕೊಟ್ಟನ ತ್ರಿಶೂಲಗಳ,
ಶಿವ ಕೊಟ್ಟನ ತ್ರಿಶೂಲ ಬಾಳ.
ಸಾಗರ ಕೊಟ್ಟನ ಕಂಟಿ ಹಾರಗಳ, ಕಂಟಿ ಹಾರಗಳ ಕಟ್ಟಿಕೊಂಡ ಅಂಡ ಕಟ್ಟಿಕೊಂಡ ಕಟ್ಟಿಕೊಂಡ ಬಂದ ಹಳ ಇಕ್ಕಿ ಮ್ಯಾಳ, ಹೇಳ ಕೇಳಿ ಮಾಡ್ತೇನ ನಿನ್ನ ಗೋಳ.
ಕಟ್ಟಿಕೊಂಡ ಕಟ್ಟಿಕೊಂಡು ಹೌದು. ಇವರ ಗೋಳ.
ಕಟ್ಟಿಕೊಂಡ ಬಂದಾಳಿ ಇಕ್ಕಿ ಮ್ಯಾಳ, ಹೇಳ ಕೇಳಿ ಮಾಡ್ತೇನ ನಿನ್ನ ಗೋಳ.
ಏ ಕಟ್ಟಿಕೊಂಡ ಬಂದಾಳ ಹುಡುಗಿ ಮ್ಯಾಳ, ಹೇಳಿ ಕೇಳಿ ಮಾಡ್ತೇಲ್ಲ ಇವ್ರ ಗೋಳ.
ಏ
ಕಟ್ಟಿಕೊಂಡ ಬಂದಾಳ ಹುಡುಗಿ ಮ್ಯಾಳ, ಹೇಳಿ ಕೇಳಿ ಮಾಡ್ತೇಲ್ಲ ಇವ್ರ ಗೋಳ.
ಅದಕ್ಕ
ಏನಾತ್ರಿಪ್ಪ?
ಯಾಕದ ಕೇಳಿದ್ರ ಪ್ರಸವನ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಇನ್ನೊಮ್ಮೆ ಮತ್ತೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಹಾ ಹೌದ್. ಏ ಕುಣ್ಣ ಅದನ್ನ ಮೊದಲು ಇಲ್ಲಿ ಅಡಿಕೆ ಹಸನ ತಿಂದರ ಉಗುಳಿವ ಮಾತಾಡ್ತವ. ಏನ್ ಬಾಯಿ ತುಂಬ ಇಟ್ಕೋತೀವೋ?
ಇರ್ಲಿ.
ಹಾ ಏನಪ್ಪ
ಅದಕ್ಕೆ ಪರಸವನ್ನ ನಿನಕತಕ್ಕ ನಿನ್ನ ಕೈಯ ಮಾಯಿ ಕೊಡ್ಲಿಲ್ಲ ನೋಡ್ ನಾ.
ಕಮಿಟಿಯರಿಗೆಪ್ಪ ನಿಮ್ಮ ಕೈ ಮುಗಿದೈತಿ, ಒಟ್ಟ ಮುಂದಿನ ಸಲ ಇವ್ ಬಂದ್ರೆ ಇಲ್ಲಿ ಅಡಿಕೆ ಕೊಡ್ಬಾಡ್ರಿ.
ಅದಕ್ಕೆ ಕೇಳು.
ಹಾ
ಏ ಇರ್ಲಿ ಗಪ್ಪ, ನೀವ್ ಹೆಂಗ್ ಜಗಾಡ್ತೀರಿ?
ಹೌದು.
ಕೇಳ ಪರಸವನ್ನ.
ಹಾ ಏನ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ ಆಗಳ ಕಾಲಕ್ಕ ಆಗಳೆ ಪಳಕ ಏನಪ್ಪಾ ಅಂತ ಕೇಳಿದ್ರ ಸರಜೋಡಿ ಕಲಾವಂತರ ಹಾಡುವಾಗ ನಾವು ರೆಸ್ಟಿಗೆ ಹೋಗಿದ್ದು.
ಹಾ ಹಾ ಹೌದ್ ಹೋಗಿದೆಪ್ಪ.
ರೆಸ್ಟಿಗೆ ಹೋಗ್ಬೇಕಾರ ಆಚೆ ಕಡೆ ನಮ್ಮ ಸರಜೋಡಿ ಹಾಡುವಂತ ಕಲಾವಿದ್ರ ಹತ್ತಾರ.
ಗುರುಗಳು ಏನಂತ?
ಏನತ್ತಾರ ಗೊತ್ತನ? ಏ ಆ ಕಡೆ ಯಾಕೆ ಜೀಪಿಗೆ ಹೋಗ್ತಾರ ಅವರು, ಆ ಕಡೆ ಏನ್ ತಗೊಂಡ್ ಬರ್ತಾರ ನೋಡ್ರಿ, ಹಂಗ ಬರ್ತಾರ ಹಿಂಗ ಬರ್ತಾರ ನೋಡತ್ತಂದ್ರ ಅವ್ರ.
ಹಾ ಹಾ ಸಂಶಯ ಮಾಡಬೇಡ್ರಿ.
ಸಂಶಯ ಮಾಡ್ಬೇಡ್ರಿ, ಸಂಸಾರ ಹಾಳಾಗ್ತೈತಿ.
ಹೌದು.
ನಿಮಗ ಸತ್ಯದಿಂದ ಒಂದು ಮಾತು ಹೇಳ್ತಾನೆ ಕೇಳ್ರ, ನಾ ತೇಜ್ ಮೇಲೆ ಬಂದ್ ಹತ್ನಿ ಭಂಡಾರದ ಮುಟ್ನಿಪ್ಪ ಅಂತಂದ್ರ ಇಂಥ ದೋ ನಂಬರ್ ಕೆಲಸ ಎಂದೂ ಮಾಡಿಲ್ಲ, ಮಾಡಂಗೂ ಇಲ್ಲ.
ಹಾ ಮಾಡುವಲ್ಲ.
ನಾ ಜೀಪಿಗೆ ಹೋಗಿಲ್ಲ.
ಹಾ
ಜೀಪಿಗೆ ಹೋಗ್ಬೇಕಾದ್ರೆ ಜೀಪ್ನಾಗ ಹತ್ತೆ ಎಲ್ಲ ಚಪ್ಪಲ್ ಹಾಕೊಂಡನು, ಆ ಕಾಕೂರ್ನ ಕರ್ಕೊಂಡು ರೆಸ್ಟ್ ಹೋಗಿ ಸುಮ್ಮನೆ ಬಂದನಲ್ರಿ ಅವ.
ಹೌದ್ ಹೌದ್.
ಮತ್ ಇವ್ರು ಹೇಳ್ತಾರು ಅಲ್ಲಿ ಹಂಗ್ ಮಾಡ್ರಿ ಇಲ್ಲಿ ಹಿಂಗ್ ಮಾಡ್ರಿ ಅಂತಾರ.
ಹಾ ಇರ್ಲಿ ಬಿಡಿಯಪ್ಪ.
ಇಂಥದ್ ಮಾತಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಅವ್ರಿಗೆ ಮಾತು ಹೇಳತ್ತನ್ನ, ಭಂಡಾರ ಸಾಕ್ಷಿಯಾಗಿ ನಿಂತಪ್ಪ ಅಂತಂದ್ರ ಭಂಡಾರದಿಂದ ಭಂಡಾರ ಮುಟ್ಟಿ ಒಂದ್ ಬಳಕ ಭಂಡಾರದವ್ರ ಸತ್ಯದಿಂದ ನಡಿಬೇಕ.
ಹಾ ಹಾ ಹೌದು ಹೌದು.
ಏ ಅಲ್ಲಿ ಹೋಗಿ ಚೀಟಿ ಕೊಟ್ರು, ಇಲ್ಲಿ ಹೋಗಿ ಚೀಟಿ ಕೊಟ್ರು, ಅದೇ ನಿಮ್ಮನ್ ಮಾಡ್ರಿ ನಮ್ಮನ್ನ,
ಹಾ ಅದು ಇರ್ಲಪ್ಪ, ಅದೊಂದು ಭ್ರಾಂತಿ ಅಳ ಹಂಗ.
ನಿಮ್ಮನ್ನ ಮಾಡ್ರಿ ನಮ್ಮನ್ನ. ಆ ಹಂಗಲ್ಲ ನೋಡ್ರಿ, ನಾವು ನನ್ನ ಎಷ್ಟ್ ಸಿಟ್ಟು ಬರ್ತೈತಿ, ಹಂಗಾರ ನಾವು ಮಾಡೇವು,
ಇರ್ಲಿ ಬಿಡಿಯಪ್ಪ. ಹಾ ಹಾ ಇರ್ಲಿ ಬಿಡ್ರಿಯಪ್ಪ, ಇರುವಾತ ಕೊಟ್ಟ ಎಲ್ಲ ದೇವ್ರ ಕೊಳ ಹಾಕ್ಬಿಡ್ರಿ ಒಟ್ಟು ಇರ್ಲವ.
ಹಂಗಾರ ನಾವು ಮಾಡೇವ್ ಹೇಳ್ರಪ್ಪ ಹಂಗಾರ. ಅದಕ್ಕ ಸಂಶಯ ಮಾಡ್ಬ್ಯಾಡ್ರಿ.
ಹಾ ಹೌದಾ?
ನಾ ಬರೇ ಹೋಗಿ ಅಲ್ಲಿ ಏನಪ್ಪಾ ಅಂತ ಹಾಕೊಂಡಿಟ್ಟು ಬರೋದ್ರೊಳಗಡೆ ಹಿಂಗ್ ಗದ್ದಲ ಮಾಡತ್ತಾರ,
ಹಾ ಹಾ ಅದನ್ನ ಬಿಟ್ಟು ಇದನ್ನ ಹಿಡಿದು ಬಿಡಿ ಪಟ್ನ.
ಹೌದಲ್ಲ?
ಹಾ
ಇಲ್ಲ, ಯಾಕಂದ್ರ ಭಂಡಾರದೊಳಗೆ ನಿಂತು ಅಂದ್ಬೇಕು, ಭಂಡಾರ ಸಾಕ್ಷಿಯಾಗಿ ನಡ್ಕೋಬೇಕಾಗ್ತದ.
ಹೌದು ಹೌದು.
ಇದ್ರೊಳಗೆ ಯಾಕಂದ್ರ ಎಡತನ ಮಾಡಕ್ ಬರಂಗಿಲ್ಲ.
ಬ್ಯಾಡಪ್ಪ.
ಬೆಂಕಿ ಅಂತ ಬಂಡ, ಬೆಂಕಿ ಅಂತ ಭಂಡಾರತ್ತಿ ಶಿವಸ್ಥಾನದೊಳಗೆ ನಾವು ಸತ್ಯದಿಂದ ದುಡ್ಲಾಕತ್ತಪ್ಪ ಅಂತಂದ್ರ ಭಗವಂತ ಯಾವತ್ತಿದ್ರು ಒಂದ್ ಕೊಡ್ತಾನ ನಮಗ್ ರೊಟ್ಟಿ.
ಹಾ ಹೌದು ಹೌದು, ಕೊಟ್ಟನಪ್ಪ.
ಇವತ್ತು ಸೋಲ್ಬಹುದು ಗೆಲ್ಲಬಹುದು.
ಹಾ
ಬೆಳತನಕ ಇವತ್ತು ಯಾಕಪ್ಪ ಅಂತಕದ ತಂದೆ ಸೇವಾ ತಾಯಿ ಸೇವಾ ಮಾಡ್ಬೇಕಾಗೈತಿ.
ಮಾಡಿದ್ವು, ಹಾ
ಯಾಕದಕ್ಕ ನಮಗೆ ಎಟ್ಟು ನಿಗ್ತೈತಿ ಅಟ್ಟೆ ಮಾಡೋದೈತಿ.
ಹಾ
ಒಬ್ರು ಸೋತಾಗನ ಒಬ್ರು ಗೆಲ್ಬೇಕು, ಒಬ್ರು ಗೆದ್ದಾಗನ ಒಬ್ರು ಸೋಲ್ಬೇಕ,
ಹಾ 1 ರೂಪಾಯಿ ಹರ್ಸೈತಿ ಅಂದ್ರ ಚಿತ್ತರ ಬೀಳ್ತೈತಿ, ನಾ ಡಬ್ಬಾರಿ ಬೀಳ್ತೈತಿ.
ಡಬ್ಬರ ಬೀಳ್ಬೇಕ.
ಹಾ ಅದೆಲ್ಲಾರ ಕಲ್ಲಿಗೆ ದಂಡಿ ನಾಟಕ ನಿತ್ತಂದ್ರ.
ಸಂಶಯ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ.
ಹಾ
ಹಂಗಲ್ಲ, ನೀವ್ ಯಾಕೆ ಸಂಶಯ ಮಾಡ್ಕೊಳತ್ರ? ನಾವ್ ಇದ್ದ ದಿನಂಪ್ರತಿ ದಿನಂಪ್ರತಿ ಹಾಡಕ್ ಹೋಗೋರು ನಾವು ಇಲ್ಲೇ ಅದು ಎಲ್ಲಾರು.
ಹೌದ್ ಹೌದಪ್ಪ.
ನಮ್ಗೇನ್ ಹೊರಗೆ ಯಾರು ಕೊಡ್ತಾರಂದ್ರೇನ?
ಹಾ ಹಾ ಯಾರಿಲ್ಲಪ್ಪ, ಇರೋ ತಕೊಳಪ್ಪ.
ಸಂಶಯ ಮಾಡ್ಕೋಬ್ಯಾಡ್ರಿ, ಹೌದಲ್ಲ?
ಹಾ ಹಾ ಏನಪ್ಪ?
ಅದಕ್ಕಾಗಿ ಯಾಕದ ಕೇಳ ಪರಸುವನ್ನ ಮುಗಿಸೋದು ಇಲ್ಲಿಗೆ. ಸುಮ್ಮ ಅವ್ರಿಗೆ ಅನ್ನಾಗ ಅವ್ರು ಹೇಳತ್ರ ಅದಕ್ಕ ಮಾತಂದು ಅಷ್ಟೇ, ಹೌದಲ್ಲ?
ಆಯ್ತಾಯ್ತಳಪ್ಪ. ಹಾ
ಅಂತದೇನ್ ನೀವು ಸಂಶಯ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ, ನಾವು ಅಂತವ್ರ ಅಲ್ಲ, ಹೌದಲ್ಲ?
ಅಲ್ಲ. ಹಾ ಹೆಂಗಪ್ಪ?
ಹೆಂಗ ಕೇಳ, ಏ ಕಟ್ಟುಕೊಂಡ ಹುಡುಗಿ ಕಟ್ಟುಕೊಂಡ, ಏ ಕಟ್ಟುಕೊಂಡ ಬಂದ ಹಳ ಇಕ್ಕಿ ಮ್ಯಾಳ, ಏ ಕೇಳಿ ಮಾಡ್ತೇನ ನಿನ್ನ ಗೋಳ.
ಹಾ
ಕಟ್ಟುಕೊಂಡ ಬಂದ ಹಳ ಇಕ್ಕಿ ಮ್ಯಾಳ, ಏ ಕೇಳಿ ಮಾಡ್ತೇನ ನಿನ್ನ ಗೋಳ.
ಕಟ್ಟಿಕೊಂಡ ಬಂದಾಳ ಹುಡುಗಿ ಮ್ಯಾಳ, ಕೇಳಿ ಮಾಡ್ತಾನ ಇವ್ರ ಗೋಳ. ಕಟ್ಟಿಕೊಂಡ ಬಂದಾಳ ಹುಡುಗಿ ಮ್ಯಾಳ, ಕೇಳಿ ಮಾಡ್ತಾನ ಇವ್ರ ಗೋಳ.
ಏ ನಿನಗ ಕೊಟ್ಟನ ವಸ್ತ್ರಗಳ, ಮೈ ಮ್ಯಾಲ ಹಾಕೊಂಡಿ ಆಭರಣಗಳ, ಏ ಕೈಯಾಗ ಹಿಡದಿ ತ್ರಿಶೂಲಗಳ, ನಗತಿದ್ದಿ ನೀನು ನೇಳ ಮುಗಳ, ವಿಷ್ಣು ಕೊಟ್ಟಾನು ಚಕ್ರಗಳ ಚಕ್ರಗಳ, 1 2 1 2 1 2 3 4 ಎನಿ ಎನಸಿ, ಹಿಂಗ್ಯಾಕ ಕೊತ್ತೇರಿ ತಲೆ ತಗ್ಗಿಸಿ.
ಒಂದು ಎರಡು ಓಹೋ
1 2 3 4 ಎನಿ ಎನಸಿ, ಹಿಂಗ್ಯಾಕ ಕೊತ್ತೇರಿ ತಲೆ ತಗ್ಗಿಸಿ.
ಒಂದು ಎರಡು ಮೂರು ನಾಲ್ಕು ಎಣ್ಣೆ ಎಣೆಸೆ, ಹಿಂಗ್ಯಾಕ ಕುಂತೇರಿ ತಲೆ ಬಗ್ಗೆಸೆ. ಒಂದು ಎರಡು ಮೂರು ನಾಲ್ಕು ಎಣ್ಣೆ ಎಣೆಸೆ, ಹಿಂಗ್ಯಾಕ ಕುಂತೇರಿ ತಲೆ ಬಗ್ಗೆಸೆ.
ಏ ಚಕ್ರ ಬಿಲ್ಲು ಗಂಟೆಗಳ, ನಾನೇ ನಿನಗ ಕೊಟ್ಟೇನಿ ಕೇಳ, ಆ ದೇವಿಗೆ ಮಾಡನೆ ಉಪಕಾರಗಳ.
ದೇವಿಗೆ ಬಾಳಲು ಪಕದ ಬಾಳ,
ಸಂಸಾರ ಏ
ಶಂಕರ ಕೊಟ್ಟ ಬರಲ ಬಾಳ.
ಅಪ್ಪನ ಕತ್ತಿ ಸಾರ ಹೇಳ್ತೇನೆ ಕೇಳ, ಹೇಳ್ತೆ.
ಕೇಳ ಹೇಳತನ ಕೇಳ, ಕಟ್ಟಿಕೊಂಡ ಕಟ್ಟಿಕೊಂಡ ಬಂದಾರ ಇವರು ಮ್ಯಾಳ, ಕೇಳಿ ಮಾಡ್ತಾನ ಇವ್ರ ಗೋಳ.
ಕಟ್ಟುಕೊಂಡ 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 ಬಂದಾಳ ಏಕೆ ಮ್ಯಾಳ, ಹೇಳಿ ಕೇಳಿ ಮಾಡ್ತೇನ ನಿನ್ನ ಗೋಳ. ಕಟ್ಟುಕೊಂಡ ಬಂದ ಹರ ಇವ್ರ ಮ್ಯಾಳ, ಹೇಳಿ ಕೇಳಿ ಮಾಡ್ತೇನ ನಿನ್ನ ಗೋಳ.
ಕಟ್ಟಿಕೊಂಡ ಬಂದಾರ ಇವರು ಮ್ಯಾಳ, ಕೇಳಿ ಮಾಡ್ತಾನ ಇವ್ರ ಗೋಳ.
ಏ
ಕಟ್ಟಿಕೊಂಡ ಬಂದಾರ ಇವರು ಮ್ಯಾಳ, ಕೇಳಿ ಮಾಡ್ತೇನೆ ಇವ್ರನ್ನ ಗೋಳ.
ಏ ಹುಕ್ಕೇರಿ ತಾಲೂಕ ಸುಲ್ತಾನ್ಪುರ ಸ್ಥಳ, ರಾಮಲಿಂಗನ ಕೊರಳಾಗೆ ಮುತ್ತೇನ ಹರಳ. ಏ ಕಂದ ಬಸಮ್ಮ ಬರದ ಕವಳ
ಪದಗಳ ಕಂದ ತಮ್ಮ ಬರದ ಪದಗಳ ಕೊತ್ತು ಹುಡುಗರ ಹಾಡ್ಯಾರ ಸರಳ, ಹಾಡ್ಯಾರ ಸರಳ.
ಕಳೆದಾರ.
ಕಟ್ಟಿಕೊಂಡ
ಏ ಕಟ್ಟಗೊಂಡ ಕಟ್ಟಗೊಂಡ ಬಂದ ಹಳ ಏಕೆ ಮ್ಯಾಳ, ಕೇಳಿ ಕೇಳಿ ಮಾಡ್ತೇನ ನಿನ್ನ ಗೋಳ. ಕಟ್ಟಗೊಂಡ ಬಂದ ಹರ ಇವರು ಮ್ಯಾಳ, ಕೇಳಿ ಕೇಳಿ ಮಾಡ್ತೇನ ನಿನ್ನ ಗೋಳ.
ಏ ಕಟ್ಟಿಕೊಂಡ ಬಂದಾರ ಇವರು ಮ್ಯಾಳ, ಕೇಳಿ ಕೇಳಿ ಮಾಡ್ತಲ್ಲ ಇವ್ರನ್ನ ಗೋಳ.
ಏ
ಕಟ್ಟಿಕೊಂಡ ಬಂದಾರ ಇವರು ಮ್ಯಾಳ, ಕೇಳಿ ಕೇಳಿ ಮಾಡ್ತಲ್ಲ ಇವ್ರನ್ನ ಗೋಳ.
ಅದಕ್ಕ ಯಾಕದ ಕೇಳಿದ್ರ ಪರಸುವನ್ನ ಸರಜೋಡಿ ಹಾಡುವಂತ ಕಲಾವಿದರು ಬಹಳ ಚಂದ ವಿಷಯ ಮಾತಾಡಿದ್ರು, ವಿಷಯಗಳನ್ನ ಹಾಡಿದ್ರು.
ಏನ್ರಿಪ್ಪ? ಹಾ ಹಾ
ಒಂದು ಕೆಲವೊಂದು ಮಾತುಗಳನ್ನ ನಮ್ಮ ಸರಜೋಡಿ ಕಲಾವಂತರು ಹೇಳಿದ್ರು ಅವರು.
ಏನಂತ ಹೇಳ್ಯಾರ ಮಾತ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಏ ಇವತ್ತಿನ ದಿವಸ ನಮ್ಮ ತಾಯಿ ಆಗಿರ್ತಕ್ಕಂಥಕ್ಕೆ ಭೂಮಿ ಮ್ಯಾಲ ಎಲ್ಲವನ್ನ ಸೃಷ್ಟಿ ಮಾಡಿ ಬಿಟ್ಟಕ್ಕೆ ನಮ್ಮ ಅವ್ವಾನ ಆದಾಳು.
ಏನಪ್ಪ? ಹಾ ಹೌದು.
ಅಕ್ಷರ ಅಂತಕ್ಕಂಥದ್ದು ಸಹಿತ ನಮ್ಮ ದೇವಿದಿಂದ ನಾವು ಹುಟ್ಟೈತಿ.
ಹಾ
ಹೆಣ್ಣಿಗಾಗಿ ಎಷ್ಟೋ ಮಂದಿ ಸತ್ತು ಹೋಗ್ಯಾರು, ನಿಮಗಾಗಿ ಯಾರ ಸತ್ತಾರ ಅಂತ ಕೇಳ್ತಾರ ಅವ್ರು.
ಕೇಳಾರಿಪ್ಪ.
ಹೆಣ್ಣಿಗಾಗಿ ಎಷ್ಟೋ ಮಂದಿ ಸತ್ತು ಹೋಗ್ಯಾರು, ನಿಮಗಾಗಿ ಗಂಡ ಮಕ್ಕಳಿಗಾಗಿ ಯಾರು ಸತ್ರು ಅನ್ನತಕ್ಕಂಥ ಮಾತು ಕೇಳಿದ್ರ ಅವ್ರು.
ಹಾ ಕೇಳಾರ.
ಅವ್ರಿಗೊಂದು ಮಾತು ಹೇಳ್ತಾನ ಪರಶುವನ್ನ.
ಏನಂತ ಹೇಳಿದ್ರಿಪ್ಪ ಮಾತ?
ಹಿಂದಕ್ಕ ದಕ್ಷ ಬ್ರಹ್ಮ ಯಜ್ಞ ಹೂಡಿದ್ದ.
ಹಾ
ಯಾಗ ದಕ್ಷ ಬ್ರಹ್ಮಗ ಸತಿದೇವಿ ಅಂತಕ್ಕಂಥ ಮಗಳು ಹುಟ್ಟಲು, ಆ ಮಗಳನ್ನ ಯಾರಪ್ಪ ಅಂತ ಕೇಳಿದ ಪರಮಾತ್ಮನಿಗೆ ಲಗ್ನ ಮಾಡಿ ಕೊಟ್ಟಿದ್ರು.
ಒಟ್ಟು ಮದುವೆ ಮಾಡಿ ಕೊಟ್ಟರು.
ಲಗ್ನ ಮಾಡಿ ಕೊಟ್ಟ ಕಾಲಕ್ಕ ಯಾರ್ ತೆಗಿರ್ತಕ್ಕಂಥ ನಡಿಲಾಕ ಗಂಡನ ಮನೆಗೆ ಸತಿದೇವಿ ಹೋಗಿದ್ರು.
ಹಾ ಹಾ ಹಾ
ದಕ್ಷ ಬ್ರಹ್ಮ ತವ್ರ ಮನೆಯಾಗ ಒಂದು ಯಜ್ಞದ ಕಾರ್ಯ ನೇಮಿಸಿದ್ದ.
ಹಾ
ಯಜ್ಞದ ಕಾರ್ಯ ನೇಮಿಸಿದ್ದ.
ಹಾ
ಎಲ್ಲಾ ದೇವನ ದೇವತೆಗಳಿಗೆ ಆಮಂತ್ರಣ ಕೊಟ್ಟಿದ್ದ
ಹಾ ಏನೋ ಪತ್ರಿಕೆ ಕೊಟ್ಟು ಹಚ್ಚಿ ಕೊಟ್ಟಿದ್ದ.
ಬರ್ಬೇಕಂತೇಳಿ.
ಹಾ ಹಾ
ಆದ್ರ ಪಾರ್ವತಿ ದೇವಿಗೆ ಅಟ್ಟೆ ಕೊಟ್ಟಿರ್ಕಿಲ್ಲ.
ಪತ್ರಿಕೆಲ್ಲ
ಕರಿಲ್ದವ್ರ ಮನೆ ಕಳ್ಸಗತ್ಯಾಗ ಹೋಗಬೇಡ ಅಂದ್ರು ಸಹಿತ ನಿಮ್ಮವ್ವ ಏನ್ ಮಾಡ್ಯಪ್ಪ ಅಂತ ಕೇಳಿದ್ರ, ತವ್ರ ಮನೆಗೆ ಹೋಗ್ತಾಳ ಗಂಡ ಬಾ ಹೋಗಬೇಡ ಅಂದ್ರು ಹೋಗ್ಯಾಳ.
ಏನ್ ಮಾಡ್ಲು? ಹೋಗಿಬಿಟ್ಲಿಕ್ಕೆ. ಹಾ
ಹೋದ ಕಾಲಕ್ಕ ಸ್ವತಃ ಹಡ್ದಿರ್ತಕ್ಕಂಥ ತಾಯಿ ತಂದೆನೇ ಕಿಮ್ಮತ್ತು ಕೊಟ್ಟಿಲ್ಲ ಸತಿದೇವಿಗೆ.
ಹೌದು.
ನಮ್ಮ ತಾಯಿ ತಂದೆನೇ ನಾ ಕಿಮ್ಮತ್ತು ಕೊಟ್ಟಿಲ್ಲ ಅಂದ ಬಳಕ ಈ ಭೂಮಿ ಮೇಲೆ ಇರಬಾರ್ದು ತಿಳ್ಕೊಂಡು ನಿಮ್ಮವ್ವ ಏನ್ ಮಾಡ್ಯಾಳಪ್ಪ ಅಂತ ಕೇಳಿದ, ತಂದೆ ಹುಡಿರ್ತಕ್ಕಂಥ ಯಜ್ಞ ಕುಂಡದಾಗ ಜಿಗದು ತನ್ನ ಪ್ರಾಣವನ್ನ ಕಳ್ಕೊಂಡಾಳ.
ಏನಾತು? ಆಹಾ ಹೆಂಗ ಬಿಟ್ಟಳ ಪ್ರಾಣ?
ಹರಾರ ಮಾದೇವ ಹರಾರ ಮಾದೇವ ಅಂತ ಮೂರು ಸಾರಿ ಅಪ್ಪನ ನೆನೆದು
ಒಂದ್ ಸಲ ಅಲ್ಲಿ ಎರಡು ಸಲ ಅಲ್ಲ ಮೂರ್ ಸಲ ಹರ ಹರ ಮಾದೇವ ಹರ ಹರ ಮಾದೇವ ಅಂತ.
ನೆನೆದು ನಿಮ್ಮವ್ವ
ಆಹಾ
ಹರಾರ ಮಾದೇವ ಅಂದ್ಕೊಂಡ ಮಾದೇವನ ನಗ್ತಾನ ನೋಡಪ್ಪ.
ಗುರುಗಳು ಕಡಿಬ್ಯಾಡ್ರಿಪ್ಪ. ಹಾ ಹೌದು.
ಹರಾರ ಮಾದೇವ ಹರಾರ ಮಾದೇವ ಅಂತ ಮೂರು ಸಾರಿ ನಮ್ಮ ಅಪ್ಪನ ನೆನೆದು ಏನಪ್ಪಾ ಅಂತ ಕೇಳಿದ ಪ್ರಾಣವನ್ನ ಬಿಟ್ಟಳ.
ಹಾ ಬಿಟ್ಟ. ಹಾ
ಒಳ್ಳೆ ಹುಟ್ಟಬೇಕಾರೆ ಯಾಕಪ್ಪ ಅಂತ ಕೇಳಿದ್ರ, ನಿಮ್ಮ ಅವ್ವ ಹುಟ್ಟಬೇಕಾರೆ ಯಾರ ಹೊಟ್ಯಾಗ ಹುಟ್ಟಾಳಪ್ಪ ಅಂತ ಕೇಳಿದ್ರ, ಪರ್ವತರಾಜನ ಹೊಟ್ಯಾಗ ಹುಟ್ಟಿ ಅವ ಪರಮಾತ್ಮ ನನ್ನ ಗಂಡ ಆಗ್ಬೇಕಂತೇಳಿ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, 3000 ವರ್ಷ ತಪಸ್ಸು ಮಾಡ್ಯಾಳ.
ಏನಾಗಿತ್ತು? ಯಾರು ಬಿಟ್ಟರಪ್ಪ? ಹಾ ಹೌದು.
ಮನ್ನಿ ಯಾಕೆ ಯಾರ ಸಂಬಂಧ ಸತ್ತಿ?
ಎತ್ತರ ಸಂಬಂಧ ಮಾಡಿದಿ?
ಎತ್ತರ ಸಂಬಂಧ ಸತ್ತಿ?
ಏನ್?
ಹೌದಲ್ಲ?
ಹ ಹೌ
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ನಮ್ಮ ಅಪ್ಪನ ಸಂಬಂಧ ಸತ್ತಕ್ಕಿ ನಿಮ್ಮ ಅವ್ವ ಅದಾಳ.
ಹ ಹೌ
ಅದಕ್ಕೆ ಬಹಳ ಜಿಗದಾಡಕ್ ಹೋಗ್ಬೇಡ, ಸತ್ತಿಲ್ಲ ಅನ್ಬೇಡ, ನಿಮ್ಮವರು ನಮ್ಮ ಅಪ್ಪನ ಸಂಬಂಧ ಸತ್ತಾರ.
ಬ್ಯಾಡ್ರಿ. ಹ ಹೌ ಏನಪ್ಪ
ಅದಕ್ಕಾಗಿ ಯಾಕದ ಕೇಳಿದ ಪರಸೋನ ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಏನೂ ಇಲ್ಲ.
ಇಲ್ಲ.
ಇನ್ನು ಒಂದ್ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಕಲಾವಂತರಿ ಪಾಳೆ ಕೊಡನು.
ಹಾಡಿ ಕೊಡೋನೆ.
ಸರ್ ಸರ್ ಇನ್ನು 5 ನಿಮಿಷ ಟೈಮ್ ಐತಿ, ಬುಕ್ ತಗೊಡ್ರಿ. ನೆಕ್ಸ್ಟ್ ಸಿಕ್ಕಾವಟ್ಟು ಬೇಕಾದ್ರೆ ತೊಗೊಂಬಂದು ಕೊಂಡ್ರಿ. ಹೊಳ್ಳಿ ಒಂದು ನಿಮಿಷ ಕಡಿಮೆ ಇದ್ರೆ ತಗೊಳಂಗಿಲ್ಲ ಹಿಂದಾಗಡೆ ಬುಕ್. ಮತ್ತೆ ಹಿಂದಾಗಡೆ ನಮಗೆ ಸಿಕ್ಕಿತ್ರಿ ಇಟ್ಕೊಂಡು ಕೂತೀವಿ ಅನ್ನೋಂಗಿಲ್ಲ. ಏ ತಮ್ಮ, ಏನ ನಿಮಗ ಸವಾಲು ಕೇಳಾಕು ಬರಂಗಿಲ್ಲ. 20 ರೂಪಾಯಿ ತರ್ತೀರಿ, ನಿಷೇಧ ಸವಾಲು ಕಟ್ತೀರಿ. ಇದೇ ಕೇಳಿದ್ನಿ, ಸರಿ ಐತಿ ಉಸ್ಕೊ ಅಂದ್. ಏನ್ ಸರಿ ಐತದ? ಅಟ ತಾಣಿಗೆರ ಸುಳ್ಳ. ಇದೇ ಅವ್ರು ಹೇಳಿದ್ರು 20 ರೂಪಾಯಿ ಕೊಟ್ನಿ ಅವ್ರಿಗೆ. ನೀವು ಒಂದು ನಿಮಿಷಪ್ಪ ಆದ್ರೆ ಇಸ್ಕೋ ಸವಾಲ್ ಅವರು. ಸರ್, ಎರಡು ಸಿಕ್ಕವ್ರಿ? ಒಟ್ಟ ಸಿಕ್ಕಿಲ್ಲ ಅವ್ರಿಗೆ, ಒಟ್ಟ ಸಿಕ್ಕಿಲ್ಲ ನೋಡ್ರಿ. ಏನೋ ಟೈಮ್ ಐತಿ.
ಬರಪ್ಪ. ಹೌದ್ರಿ? ಹಾಲ್ ಏ ಬಾರ್ಕೊಂಡು ಹಿಡಿ.
ಹೌದಲ್ಲ?